Hi hello guys, welcome back to Ravi brother loft YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನೀವು ತಮ್ಮೇಲಲ್ಲಿ ನೋಡಿರ್ತೀರಾ. ಅಕ್ಕಿ ಯಾಕೆ ಮೊಟ್ಟೆ ಇಡ್ತಿಲ್ಲ, ಮೊಟ್ಟೆ ಇಟ್ಟರು ಯಾಕೆ ಫರ್ಟಿಲೈಸ್ ಆಯ್ತಿಲ್ಲ ಅಂತೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾರ ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ಸಲ್ಲಿ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಅಕ್ಕಿನೆಲ್ಲ ಈಗ ಆಚೆ ಬಿಡೋದ. ವಿಡಿಯೋ ಬಿಡೋದು ಲೇಟ್ ಆಗ್ತಾ ಇದ್ದೆ, ಒಂದು ಸ್ವಲ್ಪ ಟೈಮ್ ಸಿಗ್ತಾ ಇರಲಿಲ್ಲ. ನೋಡಿ, ಎರಡು ಜೊತೆಗೆ ಬಿಟ್ಟಿದ್ದೀನಿ, ಇದೆರಡು ಜೊತೆಗೆ ಬಿಟ್ಟಿದ್ದೀನಿ. ನೋಡ್ತಿರ್ಬೋದು, ಇದು ಮೊಟ್ಟೆ ಇಕ್ಕಿದೆ, ಎರಡು ಮೊಟ್ಟೆನೂ ಇಕ್ಕೈತೆ. ಇದು ಇಲ್ಲಿ ಇಕ್ಕಿದ್ದೀನಿ ಮೊಟ್ಟೆ. ಈಗ ಒಂದೊಂದಾಗಿ ಎಲ್ಲ ಅಕ್ಕಿನೂ ಎತ್ಕೊಂಡೋಗಿ ಹೋಗಿ ಸಿಗೋದು. ಇಲ್ಲಿ ಫ್ರೆಂಡ್ಸ್, ಇವೆರಡು ಚೇಂಜ್ ಮಾಡಿದ್ದೀನಿ. ಇಲ್ಲಿ ಮಕ್ಷಿ ಇಕ್ಕಿದ್ದೀನಿ, ಇಲ್ಲಿ ರೆಗ್ದರ್ ಇಕ್ಕಿದ್ದೀನಿ. ಹಾಗೆ ಗೂಡೆಲ್ಲ ಗಲೀಜಾಗ್ಬಿಟ್ಟೈತೆ ಸಖತ್ತು. ಈಗ ಅಕ್ಕಿಗಳನ್ನೆಲ್ಲ ಇಲ್ಲಿ ಆಚೆ ಬಿಟ್ಕೊಂಡು ಗೂಡೆಲ್ಲ ಕ್ಲೀನ್ ಮಾಡಿ ನಿಮಗೆ ಸಿಗ್ತೀನಿ. ಸ್ವಲ್ಪ ವೀಡಿಯೋ ಏನು ಮಾಡೋಕ್ಕೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಆವಾಗ ನಿಮಗೆ ಏನು ಬೇಕು ಅದನ್ನು ಮಾಡ್ತೀನಿ. ನಾನೇ ಒಂದು ಸ್ವಲ್ಪ ಹುಡುಕಿ ಹುಡುಕಿ ನಿಮಗೆಲ್ಲ ಇದು ಮಾಡ್ತಿದ್ದೀನಿ, ಇನ್ಫಾರ್ಮ್ ಮಾಡ್ತಾಯಿದ್ದೀನಿ. ಹಾಗೆ ನೀವೇನಾರ ಬೇಕಂದರೆ ವಿಡಿಯೋ ಅದನ್ನು ನಾನು ಮಾಡ್ತೀನಿ ಅಪ್ಪ. ನೋಡಿ, ಅದು ಹೆಣ್ಣು ಅಲ್ಲಿ ಹೋಗ್ಬಿಟ್ಟೈತೆ, ಗಂಡು ಬಂದಿಲ್ಲ ಅಂತ. ನೋಡಿ, ಇನ್ನು ಇವೆರಡು ಎಲ್ಲ ಆಚೆ ಬರೋಕ್ಕೆ ಟ್ರೈ ಮಾಡ್ತಾ ಇದ್ದಾವೆ. ಅದೇ ಒಂದೊಂದಾಗಿ ಆಚೆ ಬಿಡೋದ. ಇವತ್ತು ಸಂಡೇ ಬೇರೆ. ನೋಡಿ, ಇದು ಮೊಟ್ಟೆ. ಇದು ಯಾವ ಮೊಟ್ಟೆ ಅಂತ ನೀವು ಕೇಳ್ಬೋದು. ಈ ರೇಗ್ದಾರ್ದು ಮತ್ತು ಧೂಮದಲ್ಲಿ ಜೊತೆ ಮಾಡಿದ್ವಲ್ಲ, ಅದ್ರದ್ದು ಮೊಟ್ಟೆ. ನಿಮ್ಗೆ ಹೇಳಿದ್ನಲ್ಲ ಮೊಟ್ಟೆ ಇಕ್ಕುತ್ತೆ ಆದಷ್ಟು ಬೇಗ ಅಂತ. ಇಕ್ಕಿದೆ ಎರಡು ಮೊಟ್ಟೆನೂ. ನೋಡೋದ ಫರ್ಟಿಲೈಸ್ ಆಗುತ್ತೋ ಆಗಲ್ವಾ ಅಂತ.
ಕೂರ್ದಾಗ ಕೊಯ್ತಿಲ್ಲ ಅಕ್ಕಿ ಮೊಟ್ಟೆ ಮೇಲೆ ಫುಲ್ ಕಿತ್ತಾಡ್ತಿದ್ದಾವೆ. ಅದಕ್ಕೆ ಸ್ಯಾಟಿನ್ಗೆ ಇಕ್ಕಿದ್ದೀನಿ, ಸ್ಯಾಟಿನು ಕುತ್ಕೊತಿಲ್ಲ. ನೋಡೋದ ಒಂದು ಅಷ್ಟು ದಿವಸ, ಒಂದು 5-6 ದಿವಸ ನೋಡ್ತೀನಿ. ಏನು ಫರ್ಟಿಲೈಸು ಏನು ಕೂರ್ತಿಲ್ಲ ಅಂದರೆ ಬಿಸಾಕ್ತೀನಿ. ನಿಮಗೆ ಮಾತ್ರ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಬನ್ನಿ. ನೋಡಿ ಒದ್ದಾಡ್ತೈತೆ, ನೋಡಿ ಒದ್ದಾಡ್ತೈತೆ ಅಕ್ಕಿ. ನೋಡಿ ಹಂಗೆ ಗೂಡೆಲ್ಲ ನೋಡಿ ಎಷ್ಟು ಗಲೀಜಾಗ್ಬಿಟ್ಟೈತೆ. ಗೂಡೆಲ್ಲ ಕ್ಲೀನ್ ಮಾಡಿ ನಿಮಗೆ ಸಿಗ್ತೀನಿ ಇರಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿ ಏನಪ್ಪ, ಗೂಡೆಲ್ಲ ಕ್ಲೀನ್ ಮಾಡಿ ಹಂಗೆ ಅಕ್ಕಿನೂ ಒಳಗೆ ಬಿಟ್ಬಿಟ್ಟಿದ್ದೆ. ಎಲ್ಲ ಮನೆಗೇನೋ ಸಾಮಾನು ತರಬೇಕಿತ್ತಂತ ಎಲ್ಲ ಒಳಗಡೆ ಬಿಟ್ಟು ಹೊಂಟೋಗಿದೆ ನೋಡಿ. ಈಗ ಎರಡು ಎರಡು ಆಚೆ ತಕ್ಕೊಂಡು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇವೆರಡು ಒಳಗೇನೆ ಇರಲಿ. ಬನ್ನಿ ಫ್ರೆಂಡ್ಸ್, ಇಲ್ಲಿಂದನೇ ಎತ್ತಿ ಆಚೆ ಹಾಕದ. ನೋಡಿ ಇವೆರಡು ಇಲ್ಲೇ ಇಡಲಿ ಸುಮ್ಮನೆ. ಆಮೇಲೆ ಎರಡು ಆಚೆ. ಇವತ್ತು ಬೇರೆ ಸಂಡೇ, ಡೋರ್ ಹಾಕೊಂಡಿದ್ದೀನಿ. ಸೊ ಫ್ರೆಂಡ್ಸ್ ಏನಪ್ಪ, ಎಂತಕ್ಕೆ ಅಕ್ಕಿ ಮೊಟ್ಟೆ ಇಕ್ತಿಲ್ಲ ಅಂತ ಅಂದರೆ ಫುಲ್ಲು ವೀಕ್ ಆಗೋಗಿದ್ರೆ ಮೊಟ್ಟೆ ಇಕ್ಕಲ್ಲ. ಆಮೇಲೆ ಕುರ್ಜ, ಅದೇ ಕುಕ್ಕ ಕುರ್ಜ ಅಂದರೆ ಗೊತ್ತಿರಲ್ಲ ಸ್ವಲ್ಪ ಜನಕ್ಕೆ, ಕುಕ್ಕ ಉದುರುತ್ತಿರುತ್ತಲ್ಲ ಆ ಟೈಮಲ್ಲೂ ಏನಪ್ಪ ಅಕ್ಕಿಗಳು ಮೊಟ್ಟೆ ಇಕ್ಕಲ್ಲ. ಆಮೇಲೆ ಏನು ಎಲ್ಲ ಕರೆಕ್ಟಾಗಿದ್ದು ಎಂತಕ್ಕೆ ಮೊಟ್ಟೆ ಇಕ್ಕಲ್ಲ ಅಂದರೆ ಅದಕ್ಕೆ ಬ್ರೇಕ್ ಬಿಡಿ. ಒಂದೆಷ್ಟು ಒಂದು ಸೆಟ್ ಮೊಟ್ಟೆ ಇಕ್ಕುತ್ತಾ ಒಂದು ಟೈಮು, ಒಂದು ತಿಂಗಳು ಒಂದು 3 ವಾರ ಹಂಗೆ ಟೈಮ್ ಬಿಡಿ. ಆವಾಗ ಅಕ್ಕಿನೂ ಒಂದು ಸ್ವಲ್ಪ ಬಾಡಿ ಗ್ರೋತ್ ಆಗುತ್ತೆ. ಇಲ್ಲ ಅಂದರೆ ಕಂಟಿನ್ಯೂಸ್ ಆಗಿ ಬ್ರೀಡ್ ಮಾಡ್ತಾಯಿದ್ರೆ ಅವಕ್ಕೂ ಮೊಟ್ಟೆ ಇಕ್ಕಲ್ಲ. ನೋಡಿ ನಾನು ಏನಪ್ಪ ಆ ಸ್ಯಾಟಿನು ಮತ್ತು ಮಕ ಇವೆರಡು ಜೊತೆ ಹಾಕಿದ್ದೆ. ಕಂಟಿನ್ಯೂಸ್ ಆಗಿ ಜೊತೆ ಹಾಕಿ ಮೊಟ್ಟೆಯನ್ನು ಕಂಟಿನ್ಯೂಸ್ ಆಗಿ ಮಾಡಿ ಇಕ್ಕಿತ್ತು. ಈಗ ವೀಕ್ ಆಗಿಬಿಟ್ಟೈತೆ. ಆಮೇಲೆ ನೀವೇ ನೋಡಿದ್ರಿ ಲಾಸ್ಟ್ ಟೈಮು ಬರೀ ಒಂದೇ ಒಂದು ಮೊಟ್ಟೆ ಇಕ್ಕಿತ್ತು. ಅದಕ್ಕೇ ನಾನು ಈಗ ಸಪ್ರೇಟ್ ಮಾಡಿದ್ದೀನಿ. ಏನಪ್ಪ ಅದು ಈಗ ಈ ಧೂಮ ಮತ್ತು ಯಾಕೆ ಮೊಟ್ಟೆ ಇಕ್ಕಾಯ್ತಲ್ಲ ಅದಕ್ಕೆ ಜೊತೆ ಮಾಡಿದ್ದೀನಿ ಮತ್ತೆ, ಇಲ್ಲ ಅಂದರೆ ತೆಗ್ದಾಕ್ಬಿಡ್ತಿದ್ದೆ ಮೊಟ್ಟೆ ಜೊತೆನ. ಈಗ ಏನಪ್ಪ ಮೊಟ್ಟೆ ಎಂತಕ್ಕೆ ಇಕ್ತಿಲ್ಲ ಅಂತಂದರೆ ಅದಕ್ಕೆ ಕ್ಯಾಲ್ಶಿಯಮ್ ಕೊಡಿ. ಕ್ಯಾಲ್ಶಿಯಮ್ ಹೆಂಗೆ ಸಿಗುತ್ತೆ ಅಂತ ಅಂದರೆ ನೋಡಿ, ಇಲ್ಲಿ ಸೈಡಲ್ಲಿ ಮಣ್ಣೆಲ್ಲ ಇಕ್ಕಿದ್ದೀನಿ ನೋಡಿ. ಇಲ್ಲಿ ಮಣ್ಣೆಲ್ಲ ಹಿಂಗೆ ಬಿಟ್ಟರೆ ಮಣ್ಣು ಮೇಲೆ ತಿಂತಾಯಿದ್ರೆ ಇಲ್ಲ ನೋಡಿ, ಇಲ್ಲಿ ನೆಲದ ಮೇಲೆಲ್ಲ ಕುಕ್ಕೊಂಡು ತಿಂತಿದ್ಯಲ್ಲ, ಆ ಥರ ಕುಕ್ಕೊಂಡು ಬಿಟ್ಟರೆ ಅಲ್ಲಿ ಅವರಿಗೆ ಕ್ಯಾಲ್ಶಿಯಮ್ ಸಿಗುತ್ತೆ ಅವಕ್ಕೆ. ಆವಾಗ ಅದರಿಂದ ಚೆನ್ನಾಗಿ ಇದಾಗುತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಮಾಡಿ ಅಂದರೆ ಇದು ಮೊಟ್ಟೆ ಶೆಲ್ಸ್ ಇರುತ್ತಲ್ಲ ನೋಡಿ, ನಮ್ಮದು ಹಾಕಿತ್ತಲ್ಲ ಹೋದ ಸಲ ಬ್ಯಾಚ್ದು, ಗಾಳಿ ಸಖತ್ತಾಗಿ ಹೊಡಿತೈತೆ, ನೋಡ್ಬೋದು ನೀವು. ಅದಕ್ಕೆ ನಾನು ಇದ್ರ ಮೇಲೆ ಇಕ್ಕಿದ್ದೀನಿ, ಇಲ್ಲಾಂದರೆ ಎಲ್ಲ ಹೊಂಟೋಗ್ಬಿಡುತ್ತೆ ಅಂತ. ನೋಡಿ, ನಮ್ಮದು ಹೋದ ಮಕಾವ್ದು ಶೆಲ್ಸು ನೋಡಿ. ಏನು ಮಾಡಿ ಅಂದರೆ ಈ ಥರ ಫುಲ್ಲು ಪುಡಿ ಪುಡಿ ಮಾಡಿ ಈ ಥರ ಕೆಮ್ಮಣ್ಣು, ಇದು ಕೆಮ್ಮಣ್ಣಲ್ಲ ಮಾಮೂಲಿ ಮಣ್ಣು, ಕೆಮ್ಮಣ್ಣು ಕೊಟ್ಟರೆ ಇನ್ನೂ ಅದ್ರಲ್ಲಿ ಫುಲ್ಲು ಜಾಸ್ತಿ ಕ್ಯಾಲ್ಸಿಯಮ್ ಎಲ್ಲ ಇರುತ್ತೆ. ನೋಡಿ, ಫುಲ್ ಈ ಥರ ಎಲ್ಲ ಜಜ್ಜಿ ಇದು ಮಾಡಿ ಕೈಯಲ್ಲೇ ಸ್ಮ್ಯಾಶ್ ಮಾಡಿ ಹಿಂಗೆ ಮಣ್ಣಲ್ಲಿ ಇದು ಮಾಡಿ ತಿನ್ನಕ್ಕೆ ಬಿಡಿ, ಇಲ್ಲಿ ಬರಲ್ಲ ಯಾವ್ದೂ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿ ಫುಲ್ ಗಾಳಿ ಬರ್ತೈತೆ. ಇದ್ರ ಮೇಲೆ ಒಂದು ಸ್ವಲ್ಪ ಜೋಳ ಹಾಕೊಂಡ್ರೆ ಎಲ್ಲ ತಿನ್ನುತ್ತೆ. ಈಗ ಹಂಗೆ ಜೋಳನ ತಂದುಬಿಡ್ತೀನಿ. ನೋಡಿ, ಎರಡು ಆಚೆ ಬರೋಕ್ಕೆ ಟೈಮ್ ಮಾಡ್ತೈತೆ, ಆದರೆ ಬೇಡ. ನಮ್ಮ ಫ್ರೆಂಡು ಯಾಕೋ ಬರ್ತಾಯಿಲ್ಲ, ಎಂತಿಗೆ ಬರ್ತಿಲ್ವೋ ಏನೋ ನಂಗೆ ಗೊತ್ತಾಗ್ತಿಲ್ಲ. ನೀಟಾಗಿ ಕಾಲೆಲ್ಲ ಏನು ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ಏನಾಯಿತು ಅಂತಲೂ ಗೊತ್ತಾಗ್ತಿಲ್ಲ. ನಮಗೂ ಬೇಜಾರಾಗ್ತೈತೆ, ಏನು ಮಾಡೋಕ್ಕಾಗಲ್ಲ. ಬಾ ಆವ್ ಆವ್. ನೋಡಿ, ಇಲ್ಲೆಲ್ಲ ಒಂದು ಸ್ವಲ್ಪ ಗಲೀಜು ಇದು ಜೋಳದ ಇದೆಲ್ಲ ಇತ್ತು, ಅದು ತೆಗ್ದು ಹಿಂಗೆ ಬಿಸಾಕಿದ್ದೀನಿ ಕೆಳಗಡೆ, ಅದಕ್ಕೆ ಬರ್ತಿಲ್ಲ ನಾನು. ಇದೆ ಬಾ ಆ ಆ ಬಾ. ನೋಡಿ, ಹಿಂಗೆ ಲೈನಕ್ಕೆ ಹಿಂಗೆ ಹಾಕೋ ಬಂದರೆ ತಿನ್ನುತ್ತೆ. ಈಗ ಬನ್ನಿ, ಸ್ವಲ್ಪ ಬೇಗ ವೀಡಿಯೋ ಬೇಗ ಬೇಗ ಮಾಡಬೇಕು. ಓನರ್ ಬೇರೆ ಬಂದಿದ್ದಾರೆ, ಯಾವಾಗ ಬರ್ತಾರೋ ಮೇಲಕ್ಕೆ ಗೊತ್ತಿಲ್ಲ. ಸುಮ್ಮನೆ ಆಮೇಲೆ ಅವರು ಬಂದ ಮೇಲೆ ಸ್ವಲ್ಪ ಕಿರಿಕಿರಿ ಅಂತಾರೆ. ನೋಡಿ, ಇದು ಏನಪ್ಪ ಶೆಲ್ಸ್ ಎಂತಕ್ಕೆ ಈ ಥರ ಎಲ್ಲ ಮಾಡ್ತಿರುವ ಮಣ್ಣಿಗೆ ಹಾಕಿ ಕೊಡಿ ಅಂತ ಅಂದರೆ, ಮೊಟ್ಟೆ ಏನಪ್ಪ ಮೆತ್ತ ಮೆತ್ತಗಿರುತ್ತೆ, ಆಮೇಲೆ ಫರ್ಟಿಲೈಸೇ ಆಗಲ್ಲ. ಅದಕ್ಕೆ ಈ ಥರ ಮೊಟ್ಟೆ ಇದು ಶೆಲ್ಸ್ ಇದೆಯಲ್ಲ, ಅದು ಮಣ್ಣಲ್ಲಿ ಮಿಕ್ಸ್ ಮಾಡಿಕೊಟ್ರೆ ಅದರಲ್ಲಿ ಇನ್ನೂ ಜಾಸ್ತಿ ಕ್ಯಾಲ್ಶಿಯಮ್ ಎಲ್ಲ ಬರುತ್ತೆ. ಆಗ ಮೊಟ್ಟೆ ಚೆನ್ನಾಗಿ ಕೂಡುತ್ತೆ ಎಲ್ಲ, ಆಮೇಲೆ ಮೊಟ್ಟೆನೂ ಚೆನ್ನಾಗಿ ಬರುತ್ತೆ. ಅದಕ್ಕೆ ಈ ಥರ ಎಲ್ಲ ನೋಡಿ, ಇದೊಂದು ಧೂಮ ಮಾತ್ರ ಹೋಯ್ತಿಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ನೋಡಿ, ಜೋಳನೂ ಖಾಲಿ ಆಯಿತು. ಹಂಗೆ ಈಗ ಆ ಶೆಲ್ಸ್ ಎತ್ಕೊಂಡು ತಿನ್ನಕ್ಕೆ ನೋಡ್ತೈತೆ. ಗಾಳಿ ಜೋರಾಗಿ ಬರ್ತಿದೆಯಲ್ಲ, ಅಲ್ಲಿ ಕವರ್ ಹಾಕಿ ಕವರ್ ಮೇಲೆ ಇಕ್ಕಿದ್ದೀನಿ, ಅದಕ್ಕೆ ಗಾಬರಿ ಆಗ್ತಿದ್ದಾವೆ. ಒಂದು ಬಿಸಿಲು ಚೆನ್ನಾಗಿ ಸರಿಯಾಗಿ ಹೊಡಿತೈತೆ. ಇವತ್ತು ಫ್ರೀ ಫ್ಲೈ ಅದು ಆರ್ಸೋದ ಅಂದರೆ ಓನರ್ ಬೇರೆ ಬಂದಿದ್ದಾರೆ, ಅದಕ್ಕೆ ಏನು ಬೇಡ ಸುಮ್ಮನೆ ಮೇಲೆ ಕಾಟ ಬೇರೆ ಕೊಡುತ್ತೆ, ನಿಮಗೆ ಗೊತ್ತು. ಅದಕ್ಕೆ ಯಾಕೆ ಬೇಕು ಅಂತ ನಾನು ಸುಮ್ಮನೆ ಬಿಟ್ಟಿದ್ದೀನಿ. ನೋಡಿ, ಇವು ನಾಲ್ಕು ಮಾತ್ರ ಸುಮ್ಮನೆ ಹಿಂಗೆ ಬಿಟ್ಟಿದ್ದೀನಿ.
ನಾನು ಒಂದಕ್ಕೆ ಮಾತ್ರ ಬಟ್ಲು ಇಕ್ಕಿದ್ದೀನಿ, ಇವೆರಡಕ್ಕೆ. ಇನ್ನು ಅವೆರಡಕ್ಕೆ ಬಟ್ಲು ಇಕ್ಕಿಲ್ಲ, ನೋಡೋದು ಏನು ಮಾಡುತ್ತೆ ಅಂತ. ಆಮೇಲೆ ನಾನು ಮಾಡಿದ್ನಲ್ಲ ಆ ಥರ ತಪ್ಪು ಮಾಡೋಕ್ಕೆ ಹೋಗಬೇಡಿ. ನೋಡಿ, ಆ ಕಡೆ ಎಲ್ಲ ಮಣ್ಣು ಕಲ್ಲುಗಳು ಅವೆಲ್ಲ ಸಿಗ್ತಿದ್ವಲ್ಲ, ಅವೆಲ್ಲ ತಿಂತಿದ್ರೆ ಅವಕ್ಕೂ ವಿಟಮಿನು ಅವೆಲ್ಲ ಸಿಗುತ್ತೆ. ನೋಡಿ, ಅದು ಮೊಟ್ಟೆ ಇಕ್ಕಿದೆಯಲ್ಲ ಗೂಡು, ಏನಪ್ಪ ನಾ ಬಟ್ಲೇನು ಇಕ್ಕಿಲ್ವಲ್ಲ, ಅದಕ್ಕೇ ಅದು ಗೂಡು ಮಾಡ್ಕೊಳಕ್ಕೆ ನೋಡಿ ಇದು ಮಾಡ್ತಾಯಿದ್ದೆ. ಕಡ್ಡಿ ಎಲ್ಲ ಎತ್ಕೊಂಡು ನೋಡಿ. ಸೊ ಫ್ರೆಂಡ್ಸ್, ಇನ್ನೊಮ್ಮೆ ಏನಾರ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಹಾಕ್ತೀನಿ. ಏನು ಕಮೆಂಟೇ ಮಾಡ್ತಿಲ್ಲ, ಈ ವಿಡಿಯೋ ಬೇಕು ಆ ಥರ ವಿಡಿಯೋ ಬೇಕು ಅಂತ. ನಾನೇ ರ್ಯಾಂಡಮ್ಮಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ನಾನೇ ಯಾವ್ದಾರ ಒಂದು ನಮ್ಮ ಲಾಫ್ಟಲ್ಲಿ ಯಾವ್ದ್ಯಾವ್ದು ಏನೇನು ಆಗ್ತಿದೆ ಅಂತೆಲ್ಲ ನಿಮಗೆ ನಮ್ಮದ್ರಲ್ಲೇ ಏನೇನು ಆಗ್ತಿದೆ ಅದೇ ನಿಮಗೆ ಇದು ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಕಮೆಂಟ್ ಮಾಡಿ ನೋಡೋದ, ಆ ವಿಡಿಯೋ ನಾನು ಮಾಡ್ತೀನಿ. ಹಾಗೆ ಯಾವ್ಯಾವ ಊರಿಂದ ನೀವು ನನ್ನ ವಿಡಿಯೋ ನೋಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ. ಸ್ವಲ್ಪ ಜನ ಮಾಡಿದ್ದೀರಾ, ಹಾಗೆ ಇನ್ನೂ ಸ್ವಲ್ಪ ಜನ ಮಾಡ್ತಾಯಿರಿ. ನೋಡಿ ಗಾಳಿ ಎಷ್ಟು ಜೋರಾಗಿ ಬೀಸ್ತಿದೆ ಅಂತ. ಈಗ ಯಾಕೆ ಹಿಂಗೆ ಬಗ್ ನೋಡೋಕೆ ಹೋದ್ರೆ ಅಂದರೆ ಅಲ್ಲಿ ಏನಾರ ಓನರ್ ಬರ್ತಿರ್ತಾರ ಏನು ಅಂತ ನೋಡೋಕೆ ಹೋಗಿದ್ದೆ. ಹಾಗೆ ವಿಡಿಯೋ ಕ್ಲಾರಿಟಿ ಏನು ಚೆನ್ನಾಗಿ ಬರ್ತಿದ್ಯಾ, ಆಮೇಲೆ ವಾಯ್ಸು ನೀಟಾಗಿ ಕೇಳಿಸ್ತಿದ್ಯಾ ಅಂತೆಲ್ಲ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡೋದಾ, ನನಗೆ ಏನಪ್ಪ ವಾಯ್ಸ್ ನೀಟಾಗಿ ಕೇಳಿಸ್ತಿಲ್ಲ ಅಂತ ಅನ್ನಿಸ್ತಿದೆ. ನಿಮ್ಮದು ನೀವು ತಾನೇ ನೋಡೋರು, ನೀವು ಒಂದ್ಸಲಿ ಹೇಳಿ ನೋಡೋದ ಯಾವ ಥರ ಬರ್ತಾಯಿದೆ ಏನು ಅಂತ. ನಾನು ಏನಪ್ಪ ಅವೆರಡು ಇದೇನಪ್ಪ ರೇಗ್ದಾರ ಮತ್ತು ಧೂಮದು ಎಣ್ಣೆ ಮೊಟ್ಟೆ ಇಕ್ಕಿದೆಯಲ್ಲ, ಅದ್ರದ್ದು ಇದಕ್ಕೆ ಇಕ್ಕಿದ್ದೆ. ಅದು ಸಿಂಗಲಾಗಿ ಬಿಟ್ಟಿದ್ದಾಗ ಮೊಟ್ಟೆ ಇಕ್ಕಿತ್ತು, ಅದಕ್ಕೆ ಇದಕ್ಕೆ ಇಕ್ಕಿದ್ದೆ. ಯಾವಾಗ ಬೇಕಾದ್ರೂ ಇದು ಏನು ಜಗಳ ಆಡಲ್ಲ ಕಿತ್ತಾಡಲ್ಲ ಅಂತ ಇಕ್ಕಿದ್ದೆ. ಒಂದು ದಿವಸ ನೀಟಾಗಿ ಕೂತಿಲ್ಲ, ಆಮೇಲೆ ಕೂರ್ತೈತೆ. ಆದರೆ ಜಾಸ್ತಿ ನೀಟಾಗಿ ಕೂರ್ತಿಲ್ಲ, ಅವು ಮೊಟ್ಟೆ ಇಕ್ತಾಗ ಕೂರಂಗೆ ಕೂರ್ತಿಲ್ಲ. ಅವಕ್ಕೂ ಗೊತ್ತಾಗುತ್ತೆ ಇದೆಯಾ ನನ್ನ ಮೊಟ್ಟೆ ಅಲ್ಲ ಅಂತ, ಆದರೂ ಒಂದು ಸ್ವಲ್ಪ ಕೂರುತ್ತಲ್ಲ ಅದು ಗ್ರೇಟ್ ಇದಕ್ಕೆ. ಆಮೇಲೆ ಇವೆರಡು ಜೊತೆಗೆ ಬಿಟ್ಟಿದ್ದೆ, ನೋಡೋದು ಇನ್ನೊಂದು ಮೊಟ್ಟೆ ಇಕ್ಕುತ್ತಾ ಏನು ಅಂತ. ನೋಡ್ರೆ ಇಕ್ಕಿ ಇವೆರಡು ಕೂತೈತೆ, ನೋಡೋದ ಏನು ಮಾಡುತ್ತೆ ಏನು ಅಂತ. ಇದ್ರದ್ದು ಮೊಟ್ಟೆ ಫರ್ಟಿಲೈಸ್ ಆಗಿದ್ರೆ ನೋಡಿ ಸಾಕು. ಹೋದ ಬ್ಯಾಚಲ್ಲಿ ಫರ್ಟಿಲೈಸ್ ಆಗಿಲ್ಲ ಮೊಟ್ಟೆ.
ಈ ಬ್ಯಾಚಲ್ಲಾದರೆ ನೋಡಪ್ಪ ಮೊಟ್ಟೆ ಮರಿ ಇದು ಮರಿ ಆಗುತ್ತೆ ಅಂತ ಇದಿರ್ಬೋದು, ಒಂದು ಇದಿರುತ್ತೆ. ಆಮೇಲೆ ಫರ್ಟಿಲೈಸ್ ಆಗಿಲ್ಲ ಅಂದರೆ ಇದೇ ಹೊಂಟೋಗುತ್ತೆ. ಇದು ಸರಿ ಏನಾರ ಎರಡು ಮೊಟ್ಟೆನೂ ಇಕ್ಕಿದ್ದೀನಲ್ಲ ಒಂದೊಂದಕ್ಕೆ, ಅವೆರಡರಲ್ಲಿ ಯಾವುದ್ರಲ್ಲಾರ ಒಂದರಲ್ಲಿ ಗೊತ್ತಾದ್ರೂ ಸಾಕು ಏನಪ್ಪ, ಜೊತೆ ಕಿತ್ತಾಕ್ಬಿಟ್ಟೆ. ಆಮೇಲೆ ನೆಕ್ಸ್ಟ್ ಟೈಮ್ ಚೆನ್ನಾಗಿ ಕರೆಕ್ಟಾಗಿ ನೀಟಾಗಿ ಮರಿ ಮಾಡ್ಸೋದ ಅಂತ. ಈಗ ನನ್ನ ಪ್ರಕಾರ ಏನಾಗುತ್ತೋ ನನಗೆ ಗೊತ್ತಿಲ್ಲ. ನಾನು ಒಂದೊಂದು ಥರ ಆಗ್ತಾಯಿದ್ದೀನಿ, ಏನಾಗ್ತೈತೆ ಅಂತಲೂ ಗೊತ್ತಾಗ್ತಿಲ್ಲ. ಏನಪ್ಪ ಒಂದೊಂದ್ಸಲಿ ಅದು ಮನೆ ಸಪ್ರೇಟ್ ಅದು ಮನೆ ಬರೀ ಮೊಟ್ಟೆ ಮೇಲೆ ಕೂರಕ್ಕೆ ಇದು ಮಾಡ್ತಿದ್ದೆ. ಆಮೇಲೆ ಈ ಮಕಾವಿದೆಯಲ್ಲ, ಆ ಮಕಾವ್ಗೆ ಇದು ಮಾಡ್ತಿದ್ದೆ ಕೂತ್ಕೊಳ್ಳೋಕ್ಕೆ. ಆಮೇಲೆ ಮೊನ್ನೆ ಏನೋ ಇದು ಮಾಡಿದ್ದೀನಿ, ಬಟ್ಲಿಕ್ಕಿದ್ದೀನಿ. ಆವಾಗ ಏನಪ್ಪ ಸ್ವಲ್ಪ ಕೂರಕ್ಕೆ ನೋಡ್ತಾ ಇದ್ದಾವೆ. ಆಮೇಲೆ ಇವೆರಡು ಇಕ್ಕೈತೆ ಮೊಟ್ಟೆ, ಅದ್ರ ಮೇಲೆ ಕೂರ್ತೈತೆ, ಇವಾಗ ಕೂರ್ತೈತೆ ಧೂಮ ಹೆಣ್ಣು ಎಲ್ಲ. ಇದಕ್ಕೇನು ಮಾಡೋಣ ಅಂತ ಗೊತ್ತಾಗ್ತಿಲ್ಲ. ನೋಡಿ ಅದು ಯಾವ ಥರ ಇದು ಆಟಾಡ್ತೈತೆ ಆ ಕಡ್ಡಿಲಿ ಅಂತ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟೇ. ಏನಾರ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ನಾನು ಹಾಕ್ತೀನಿ. Thank you for watching this video guys. Bye.